ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರ ನನಗನ್ಸುತ್ತೆ ಬುದ್ಧಿಪೂರ್ವಕವಾಗಿ ಕೆಲವು ತಪ್ಪುಗಳನ್ನು ಮಾಡ್ತಾ ಇದ್ದಾರೆ. ಅವರು ಸಂವಿಧಾನ ಶಿಲ್ಪಿ dr br ambedkar ಅವರನ್ನು ಕೆಣಕೋ ಕೆಲಸ ಮಾಡ್ತಿದ್ದಾರೆ. ರಿಲಿಜಿಯಸ್ ರಿಲೇಟೆಡ್ reservation ಗೆ ಸಂಬಂಧಿಸಿದಂತೆ, ಅಂದರೆ ಮತಾಧಾರಿತ ಮೀಸಲಾತಿ ಕೊಡಬೇಕೋ ಬಿಡಬೇಕೋ ಅನ್ನೋ ಚರ್ಚೆ ಬಂದ ಸಂದರ್ಭದಲ್ಲಿ ಭಾಳ ಸ್ಪಷ್ಟವಾಗಿ ಮತೀಯ ಆಧಾರಿತ ಮೀಸಲಾತಿಯನ್ನು ಸಂವಿಧಾನ ಶಿಲ್ಪಿ dr br ambedkar ಅವರು ನಿರಾಕರಿಸಿದರು. ನಿರಾಕರಿಸಿದ ನಂತರವೂ ಕಾಂಗ್ರೆಸ್ ಸರ್ಕಾರ ಮತೀಯ ಆಧಾರಿತ ಮೀಸಲಾತಿ ಕೊಟ್ಟಿದ್ದು ಮಾತ್ರ ಅಲ್ಲದೆ ಅದನ್ನು ವಿವಿಧ ಯೋಜನೆಗಳಿಗೂ ವಿಸ್ತರಿಸ್ತಾರೆ ಅಂತ ಹೇಳಿದ್ರೆ ಇವರು ಕರ್ನಾಟಕದ ರಾಜ್ಯದ ಜನರನ್ನು ಮಾತ್ರ ಕೆಣಕ್ತಾ ಇಲ್ಲ, ಸಂವಿಧಾನ ಶಿಲ್ಪಿ dr br ambedkar ಅವರ ಆಶಯವನ್ನು ಕೆಣಕ್ತಾ ಇದ್ದಾರೆ. ಮತೀಯ ಆಧಾರದಲ್ಲಿ ನಮ್ಮ ದೇಶ ವಿಭಜನೆ ಆಯಿತು. ವಿಭಜನೆಗೆ ಪೂರ್ವದಲ್ಲಿ ಮತೀಯ ಆಧಾರದ ಮೀಸಲು ಕ್ಷೇತ್ರಗಳನ್ನು ಬ್ರಿಟಿಷ್ ಆಡಳಿತದ ಅವಧಿಯಲ್ಲಿ ಕೊಟ್ಟಿದ್ದರು. ಅಂದರೆ ಮುಸ್ಲಿಮರಿಗೆ ಬೇರೆ ಮೀಸಲು ಕ್ಷೇತ್ರ, ವೋಟರ್ಸ್ ಯಾರು ಅಂತ ಹೇಳಿದ್ರೆ ಮುಸಲ್ಮಾನರೇ ಓಟ್ ಹಾಕಬೇಕು ಅವ್ರನ್ನ ಗೆಲ್ಲಿಸೋದಕ್ಕೆ. ಅವತ್ತು ಅದನ್ನು ವಿರೋಧಿಸ್ತಾ ಇದ್ದ ಪರಿಣಾಮ ಭಾರತ ವಿಭಜನೆಯಲ್ಲಿ ಅದು ಕೊನೆಯಾಯಿತು. ಈ ತಪ್ಪಿನಿಂದ ಪಾಠ ಕಲಿದೇ ಇರತಕ್ಕಂಥ ಕಾಂಗ್ರೆಸ್ಸು ಪ್ರತಿಯೊಂದು ಊರಿನಲ್ಲೂ ಮತೀಯ ಆಧಾರದ ವಿಭಜನೆಯನ್ನು ಮಾಡಲಿಕ್ಕೆ ಬಯಸ್ತಾ ಇದೆ. ಬಡವರು ಎಲ್ಲ ಜಾತಿಲೂ ಇದ್ದಾರೆ, ಮನೆ ಇಲ್ಲದೆ ಇರೋರು ಎಲ್ಲ ಜಾತಿಲೂ ಇದ್ದಾರೆ. ವಸತಿ ರಹಿತರನ್ನು ಸಮೀಕ್ಷೆ ಮಾಡಿ, ಮನೆ ಇಲ್ಲದ ಬಡವರು ಸಮೀಕ್ಷೆ ಮಾಡಿ, ಮನೆ ಇಲ್ಲದ ಬಡವರಿಗೆ ಕೊಡ್ತೀವಿ ಅಂತ ಹೇಳಿ. ಅಂದರೆ ಕಾಂಗ್ರೆಸ್ ಸೆಕ್ಯುಲರ್ ನೀತಿ ಜಾತಿ ಮತ್ತು ಮತದ ಆಧಾರದಲ್ಲಿ ಸಮಾಜ ಒಡೆಯದ, ಅದ್ರ ಬದಲಿಗೆ ವಸತಿ ರಹಿತರ ಎಲ್ಲ ಬಡವರಿಗೆ ಇರ್ರೆಸ್ಪೆಕ್ಟಿವ್ ಆಫ್ ಕ್ಯಾಸ್ಟ್ ಕೊಡ್ತೀವಿ ಮನೇನ ಅಂತ ಹೇಳಿ ಯಾಕೆ ಕೊಡಿ, ಕೊಡಿ, ಯಾಕೆ ಕೊಡಬಾರ್ದು? ನಿಮ್ಮ ಉದ್ದೇಶ ಏನು? ನನಗನ್ಸುತ್ತೆ, ನಂದು ಭಾಳ ಸ್ಪಷ್ಟವಾದ ಆರೋಪ ಇದೆ, ದೊಡ್ಡ ಪ್ರಮಾಣದಲ್ಲಿ ವ್ಯವಸ್ಥಿತ ರೂಪದಲ್ಲಿ ಬಾಂಗ್ಲಾದೇಶಿ ಅಕ್ರಮ ನುಸುಳುಕೋರರನ್ನು ರಾಜ್ಯ ಮತ್ತು ದೇಶದ ವಿವಿಧ ಕಡೆಗಳಲ್ಲಿ ಸೆಟ್ಲ್ ಮಾಡಿಸುವಂಥ ಕೆಲಸ ನಡೀತಾ ಇದೆ. ಕೋಟ್ಯಾಂತರ ಸಂಖ್ಯೆಯಲ್ಲಿ ಅಕ್ರಮ ಬಾಂಗ್ಲಾದೇಶಿ ನುಸುಳುಕೋರರು ದೇಶದೊಳಗಿದ್ದಾರೆ, ರೋಹಿಂಗ್ಯಾಗಳಿದ್ದಾರೆ.
ಬೆಂಗಳೂರಿನಲ್ಲಿ, ಕರ್ನಾಟಕದಲ್ಲಿ ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಬಾಂಗ್ಲಾದೇಶಿ, ರೋಹಿಂಗ್ಯಾ, ಬಾಂಗ್ಲಾದೇಶಿ ಅಕ್ರಮ ನುಸುಳುಕೋರರು ಮುಸಲ್ಮಾನರಿದ್ದಾರೆ. ಅವರಿಗೆ ಮನೆ ಕೊಟ್ಟು ಮತ ಬ್ಯಾಂಕ್ ಮಾಡ್ಕೊಳ್ಳೋದಕ್ಕೆ ಕಾಂಗ್ರೆಸ್ ಪಾರ್ಟಿ ದೇಶ ಹಾಳು ಮಾಡಕೊಟ್ಟಿದೆ. ಭಾಳ ದೊಡ್ಡ ಅಪಾಯಕ್ಕೆ ದೇಶವನ್ನು ದೂಡ್ಲಿಕ್ಕೆ ಹೊಟ್ಟಿದೆ. ಅದಕ್ಕಾಗಿ ಹೌಸಿಂಗ್ ಸ್ಕೀಮ್ನಲ್ಲಿ 15% ಮತೀಯ ಆಧಾರಿತ ಮೀಸಲಾತಿಯನ್ನು ಕೊಡ್ತೀವಿ ಅಂತ ಅವ್ರು ಹೊರಟಿರೋದು. ನಾವಿದನ್ನು ಖಂಡಿಸ್ತೇವೆ. ನಾನು ಆಗ್ರಹಿಸ್ತೇನೆ, ತಾತ್ಕಾಲಿಕ ರಾಜಕೀಯ ಲಾಭಕ್ಕಾಗಿ ನೀವು ದೇಶಕ್ಕೆ ಹಾನಿ ಮಾಡ್ತಾ ಇದ್ದೀರಿ. dr br ambedkar ಅವರ ಆಶಯಕ್ಕೆ ಹಾನಿ ಮಾಡ್ತಾ ಇದ್ದೀರಿ. ಸಂವಿಧಾನದ ಆಶಯಕ್ಕೆ ವ್ಯತಿರಿಕ್ತವಾಗಿ ನಡ್ಕೊಳ್ತಾ ಇದ್ದೀರಿ. ತಕ್ಷಣ ಇದನ್ನು ನಿರ್ಣಯವನ್ನು ವಾಪಸ್ ತೆಗೆದುಕೊಳ್ಬೇಕು. ಇಂಥ ತಪ್ಪುಗಳನ್ನು ಮಾಡೋದ್ರ ಮೂಲಕ ಮತ್ತೆ ಮತ್ತೆ ಸಮಾಜವನ್ನು, ದೇಶವನ್ನು ಒಡೆಯೋ ಕೆಲಸ ಮಾಡಬೇಡಿ. ನೀವು ಬಡವರಿಗೆ ಕೊಡ್ತೀವಿ, ನೀವು ಮೋದಿ ಯಾರಿಗೆ ಬ್ಯಾಂಕ್ ಖಾತೆ ಇರಲಿಲ್ಲ, ಎಲ್ಲ ಬಡವರಿಗೆ ಪ್ರಧಾನಮಂತ್ರಿ ಮೋದಿಜಿಯವರು ಜನ್ಧನ್ ಖಾತೆ ಮೂಲಕ ಬ್ಯಾಂಕ್ ಖಾತೆ ತೆರೆದ್ರು. ನಿನ್ನ ಜಾತಿ ಯಾವುದು ಅಂತ ಕೇಳಲಿಲ್ಲ ಅವರು. ಯಾರಿಗೆ ಮನೆಯಲ್ಲಿ ಗ್ಯಾಸ್ ಇರಲಿಲ್ಲ ಅವರಿಗೆ ನಿನ್ನ ಜಾತಿ ಯಾವುದು ಅಂತ ಕೇಳಿದೆ ಗ್ಯಾಸ್ ಕನೆಕ್ಷನ್ ಕೊಟ್ಟರು. ಹಿಂದೂಗಳು ತಗೊಂಡ್ರು, ಮುಸಲ್ಮಾನರು ತಗೊಂಡ್ರು, ಕ್ರಿಶ್ಚಿಯನ್ರು ತಗೊಂಡ್ರು, ನಾವು ಯಾವುದೇ ಮತಕ್ಕೆ ಸೇರಲ್ಲ ಅಂತವರು ತಗೊಂಡ್ರು. ನಿನ್ನ ಜಾತಿ ಯಾವುದು ಅಂತ ಕೇಳಿದೆ ಆಯುಷ್ಮಾನ್ ಭಾರತ್ ಕಾರ್ಡ್ ಕೊಟ್ಟರು. ನೀವ್ಯಾಕೆ ಜಾತಿ ಕೇಳ್ತೀರಿ? ನೀವ್ಯಾಕೆ ಮತೀಯ ಆಧಾರಿತ ಮೀಸಲಾತಿ ಕೊಡ್ತೀರಿ? ನಿಮ್ಮ ಹುನ್ನಾರ ಏನು? ನಿಮ್ಮ ಷಡ್ಯಂತ್ರ ಏನು? ನನಗನ್ಸುತ್ತೆ ಬಾಂಗ್ಲಾದೇಶಿ ಅಕ್ರಮ ನುಸುಳುಕೋರರನ್ನ ಸೆಟ್ಲ್ ಮಾಡಿಸೋದಕ್ಕೇ ನೀವು ಷಡ್ಯಂತ್ರ ನಡೆಸಿದ್ದೀರಿ. ನಿಮ್ಮ ತಾತ್ಕಾಲಿಕ ವೋಟ್ ಬ್ಯಾಂಕಿಗೆ ನೀವು ಬೆಂಗಳೂರಿನಲ್ಲಿ ಸೋಲ್ತಾ ಇದ್ದೀರಿ, ನಗರ ಪ್ರದೇಶಗಳಲ್ಲಿ ಹೆಚ್ಚಿನ ಪ್ರದೇಶಗಳಲ್ಲಿ BJP ಗೆಲ್ತಾ ಇದೆ. ಅದಕ್ಕೆ ನೀವು ಅಕ್ರಮ ಬಾಂಗ್ಲಾದೇಶಿ ನುಸುಳುಕೋರರನ್ನ ನಿಮ್ಮ ವೋಟ್ ಬ್ಯಾಂಕ್ ಮಾಡ್ಕೊಳ್ಳೋಕ್ಕೆ ಅವ್ರಿಗೆ ಮನೆ ಕೊಟ್ಟು ಕರ್ಕೊಳ್ತಾ ಇದ್ದೀರಿ, ಮನೆ ಹಾಳು ಮಾಡ್ತಾ ಇದ್ದೀರಿ, ದೇಶ ರಾಜ್ಯವನ್ನು ಹಾಳು ಮಾಡೋ ಕೆಲಸ ಮಾಡ್ತಾ ಇದ್ದೀರಿ. ಇದನ್ನು ಖಂಡಿಸ್ತೇನೆ, ಇದು ವಿತ್ಡ್ರಾ ಮಾಡ್ಕೊಳ್ಬೇಕು ಅಂತ ಆಗ್ರಹಿಸ್ತೇನೆ.
ಹೋರಾಟ ಯಾವ ರೀತಿ?
ಚರ್ಚೆ ಮಾಡ್ತೀವಿ. ಈಗಷ್ಟೇ ವಿಷಯ ಗೊತ್ತಾಯಿತು. ಈಗ ರಾಜ್ಯಾಧ್ಯಕ್ಷರ ಜೊತೆಯಲ್ಲಿ, ಎರಡು ವಿಪಕ್ಷ ನಾಯಕರ ಜೊತೆಯಲ್ಲಿ, ಪಕ್ಷದ ಪ್ರಮುಖರ ಜೊತೆಯಲ್ಲಿ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿ ನಿರ್ಣಯ ತಗೊಳ್ತೀವಿ.
ಪ್ರಿಯಾಂಕ್ ಖರ್ಗೆಗೆ ಅವಕಾಶ ನಿರಾಕರಿಸಿದ ಕೇಂದ್ರ ಸರ್ಕಾರವನ್ನು ಅವರು ಬ್ಲೇಮ್ ಮಾಡ್ತಾ ಇದ್ದಾರೆ. ಮತ್ತೆ ಥಿಂಕ್ ಟ್ಯಾಂಕರ್ಸ್ ಜೊತೆ ಸಭೆ ಇತ್ತು ಅಲ್ಲಿ, ಆದ್ರೆ ಹೋಗಕ್ಕೆ ಅವಕಾಶ ಕೊಟ್ಟಿಲ್ಲ.
ನೋಡಿ, ಕೇಂದ್ರದ ಸಚಿವರುಗಳಿಗೆ ಕೆಲವೊಮ್ಮೆ ನಿರಾಕರಿಸಿದೆ, ರಾಜ್ಯದ ಸಚಿವರುಗಳನ್ನು ನಿರಾಕರಿಸಿದೆ. ಯಾವ ಕಾರಣಕ್ಕೆ ಯಾಕೆ ತಗೊಂಡಿರುತ್ತೆ ಅನ್ನೋದು ನಮಗೆ ಗೊತ್ತಿಲ್ಲ, ಏನು ಮಾಹಿತಿ ಅಂತ. ಎಲ್ಲದರಲ್ಲೂ ರಾಜಕಾರಣ ಮಾಡೋ ಚಟ ಕೆಲವರಿಗಿದೆ. ಅದ್ರಲ್ಲಿ ಪ್ರಿಯಾಂಕ್ ಖರ್ಗೆ ಅವರಿಗೂ ಎಲ್ಲದರಲ್ಲೂ ರಾಜಕಾರಣ ಮಾಡೋ ಚಟ ಇದೆ. ಏನು ಮಾಡೋದು?
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.